ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ 1, 10, 19 ಮತ್ತು 28ನೇ ತಾರೀಕು ಯಾವುದೇ ತಿಂಗಳಾಗಿರಲಿ, ಈ ಡೇಟ್ ಆಫ್ ಬರ್ತ್ ಅಲ್ಲಿ ನೀವೇನಾದ್ರು ಹುಟ್ಟಿದ್ರೆ ಈ ವಿಡಿಯೋ ಬಂದು ನಿಮಗೆ. ನಿಮ್ಮ ರೂಲಿಂಗ್ ಪ್ಲಾನೆಟ್ ಬಂದು ಸೂರ್ಯ, ನೀವು ಬಂದು ಬಾರ್ನ್ ಲೀಡರ್. ಸೂರ್ಯ ಕೂಡ ಎಲ್ಲ ಗ್ರಹಗಳಲ್ಲಿ ಲೀಡರ್ ಆಗಿರ್ತಾರೆ. ಅದೇ ರೀತಿ ನೀವು ಕೂಡ, ನೀವು ಬಂದು ಇಂಡಿಪೆಂಡೆಂಟ್ ಸ್ಟ್ರಾಂಗ್ ಬಾರ್ನ್ ಲೀಡರು. ಹೇಗೆ ಒಂದು ಸೂರ್ಯ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುತ್ತೋ ಅದೇ ರೀತಿ ನೀವು ಕೂಡ ಪ್ರತಿಯೊಬ್ಬರ ಜೀವನದಲ್ಲೂ ಬೆಳಕು ಕೊಡ್ತೀರಾ. ಆದ್ರೆ ಇನ್ ರಿಟರ್ನ್ ಸೂರ್ಯಗ್ರಹಕ್ಕೆ ಯಾರು ಕೂಡ ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾವ ಗ್ರಹ ಕೂಡ ಹೆಲ್ಪ್ ಮಾಡೋಕ್ಕಾಗಲ್ಲ, ಇನ್ನು ತೊಂದರೆನೇ ಕೊಡ್ತಾರೆ ಸೂರ್ಯಗ್ರಹಣ ಬಂದು. ಅದೇ ರೀತಿ ನಿಮ್ ಲೈಫಲ್ಲೂ ಕೂಡ ಪ್ರತಿಯೊಬ್ರು ನಿಮ್ಮಿಂದ ಸಹಾಯ ತಗೊಂತಾರೆ, ಆದರೆ ಇನ್ ರಿಟರ್ನ್ ಯಾರು ಕೂಡ ನಿಮ್ಗೆ ಹೆಲ್ಪ್ ಮಾಡಲ್ಲ. ನೀವು ಬಂದು ಒಂದು ಕೋಕೋನಟ್ ಇದ್ದಂಗೆ, ಹೇಗೆ ಆಚೆಗಡೆ ಗಟ್ಟಿ ಇರುತ್ತೋ ಒಳಗಡೆ ಸಾಫ್ಟ್ ಆಗಿರುತ್ತೆ, ನೀವು ಕೂಡ ಅದೇ ರೀತಿ. ನಿಮ್ಗೆ ದುಡ್ಡು ಅಥವಾ ಪ್ರೀತಿ ಅಂತ ಎರಡು ಆಪ್ಷನ್ ಕೊಟ್ರೆ ನೀವು ಚೂಸ್ ಮಾಡೋದೇ ಪ್ರೀತಿನ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರು ಕೂಡ ಎಮೋಷನಲ್ ಆಗಿರ್ತಾರೆ, ಆದರೆ ಅವರು ತೋರ್ಸ್ಕೊಳಲ್ಲ. ನೀವು ನಿಮ್ ಪಾರ್ಟ್ನರ್ ಇಂದ ರೆಸ್ಪೆಕ್ಟ್ ಕೊಡ್ಲಿ ಅಂತ ಬಯಸ್ತೀರಾ, ನಿಮ್ಗಾಗಿರ್ಬೋದು ಅಥವಾ ನಿಮ್ಮ ಪೇರೆಂಟ್ಸ್ಗೆ ಅವರು ರೆಸ್ಪೆಕ್ಟ್ ಕೊಡ್ಲಿ ಅನ್ನೋದು ಸದಾಕಾಲ ಬಯಸ್ತಿರ್ತೀರಾ. ನಿಮ್ಮ ಒಳಗಡೆ ಒಂದು ಬೆಂಕಿ ಇರುತ್ತೆ, ನೀವು ತುಂಬಾ ಓವರ್ ವೇಟ್ ಆದ್ರೆ ಆ ಬೆಂಕಿ ಹೆಲ್ಪ್ ಮಾಡಲ್ಲ. ಈ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರ್ಗೆ ನೀವೇನಾದ್ರು ತೊಂದರೆಲಿದ್ರೆ ಆ ತೊಂದರೆನ ನೀವೇ ಸಾಲ್ವ್ ಮಾಡ್ಕೊಂತೀರಾ, ನಿಮ್ಗೆ ಯಾರ ಹೆಲ್ಪು ಬೇಕಾಗಲ್ಲ. ಮತ್ತೆ ನೀವೇನಾದ್ರೂ ಅಪ್ಸೆಟ್ ಆಗಿದ್ರೇನೋ ನಿಮ್ಗೆ ಬೇರೆಯವ್ರು ಬಂದು ಕನ್ಸೋಲ್ ಮಾಡ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನೀವೇ ನನ್ಗೊಂದ್ ಸ್ವಲ್ಪ ಟೈಮ್ ಕೊಡಿ ಅಂತ ಟೈಮ್ ತಗೊಂಡು ನೀವೇ ರಿಕವರ್ ಆಗ್ತೀರಾ. ನಿಮ್ ಡೇಟ್ ಆಫ್ ಬರ್ತ್ ಏನು ಅಂದ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಪ್ರತಿಯೊಂದು ಡೇಟ್ ಆಫ್ ಬರ್ತ್ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನೀವು ಕೂಡ ಮರೀದಿರಾ ನಾನು ಸಬ್ಸ್ಕ್ರೈಬ್ ಮಾಡಿ. Thank you.